ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಸಾವಿರಾರು ಕಟ್ಟಡ ಕಾರ್ಮಿಕರೊಂದಿಗೆ ಹೋರಾಟ ನಡೆಸಿದಾಗ ಸಿಎಂ ಪರವಾಗಿ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಪ್ರತಿಭಟನಾ ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಿ ಹಲವು ದಿನಗಳಾದರೂ ಯಾವೊಂದು ಬೇಡಿಕೆಗಳು ಈಡೇರಿಲ್ಲ. ಬರುವ ಜೂನ್ವರೆಗೆ ಸಂಘಟನೆಯ ವಿವಿಧ ಬೇಡಿಕೆಗಳು ಈಡೇರದಿದ್ದರೆ ಕಾರ್ಮಿಕ ಸಚಿವರ ಮನೆ ಮುಂದೆ ರಾಜ್ಯ ಮಟ್ಟದ ಧರಣಿ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಎಚ್ ಜಿ ಉಮೇಶ್ ತಿಳಿಸಿದ್ದಾರೆ. Kalaburgi ನಡೆದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಕಿಟ್ ಖರೀದಿ ಸೇರಿದಂತೆ ಹಲವಾರು ವಿಭಾಗಗಳಲ್ಲಿ ಭ್ರಷ್ಟಾಚಾರ ಮತ್ತು ನ್ಯಾಯಾಂಗ ತನಿಖೆಗೊಳಪಡಿಸಬೇಕು ಎಂದು ಒತ್ತಾಯಿಸಲಾಗಿತ್ತು. ಆದರೆ ಇನ್ನೂ ಈ ಆ ಬೇಡಿಕೆ ಈಡೇರಿಲ್ಲ ಯಾಕೆ ಎಂದು ಒತ್ತಾಯಿಸಿದರು. ಬಿಜೆಪಿ ಸರ್ಕಾರದಲ್ಲಿ ನಡೆದಿರುವ ಬ್ರಹ್ಮಾಂಡವನ್ನು ಕಾಂಗ್ರೆಸ್ ಸರ್ಕಾರ ಮುಂದುವರಿಸುವುದರಿಂದ ವಿಷಾದನೀಯ ಎಂದು ಅವರು, ಸಚಿವರು ಹೇಳುವುದೊಂದು ಮಾಡುವುದು ಮತ್ತೊಂದು ಎಂದು ಸಚಿವರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಗುಲ್ಬರ್ಗದ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನಾನು ರಾಜ್ಯ ಸಮಿತಿ ಪರವಾಗಿ ಸ್ವಾಗತವನ್ನು ಬಯಸ್ತಾ, ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಬರುವಂಥ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಸಾಕಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಗಾಲಿ ಇರ್ತಕ್ಕಂಥ ಶ್ರೀಮತಿ ಭಾರತಿ ಮೇಡಮ್ ಅಂತ ಶಿವು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಮೌಖಿಕವಾಗಿ ತಾಕತ್ತು ಮಾ ತಾಕೀತು ಮಾಡಿ ಬಡ ಕಾರ್ಮಿಕರಿಗೆ ಸಿಗಬೇಕಾದಂಥ ಹಲವಾರು ಸವಲತ್ತುಗಳನ್ನು ತಡೆ ಹಿಡಿಯುವಂಥ, ನೈಜ ಕಾರ್ಮಿಕರ, ಕಟ್ಟಡ ಕಾರ್ಮಿಕರ, ನೈಜ ಕಾರ್ಮಿಕರ ಕಾರ್ಡ್ಗಳನ್ನು ವಜಾ ಮಾಡುವಂಥ ಒಂದು ಪ್ರಯತ್ನದಲ್ಲಿ ದ ತಲ್ಲೀನರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಮೇಡಮ್ನವರು ಯಾವ ಮಾತಿಗೂ ಕೂಡ ಸಪ್ಪಾಗ್ತಾ ಇಲ್ಲ. ಹಲವಾರು ಬಾರಿ ನಾವು ಅವ್ರ ಜೊತೆ ಕೂತು ಸಂಬಂಧಪಟ್ಟಂಥ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಅವ್ರ ಗಮನಕ್ಕೆ ತಂದು, ರಾಜ್ಯದ ಮುಖ್ಯಮಂತ್ರಿ ಗಮನಕ್ಕೆ ತಂದರೂ ಕೂಡ ಕಲ್ಯಾಣ ಮಂಡಳಿ ಸರಿ ಹೋಗ್ತಾ ಇಲ್ಲ. ಉದಾಹರಣೆಗೆ ಹೇಳೋದಾದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಹದಿನಾರು ಸಾವಿರದ ಐನೂರು ಕೋಟಿ ರೂಪಾಯಿ ಇದ್ದಂಥ ಹಣ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಾಲ್ಕು ಸಾವಿರದ ಮುನ್ನೂರು ಚಿಲ್ಲರೆ ಕೋಟಿ ಉಳಿಸ್ತಾರೆ. ಆ ಉಳಿದಂಥ ದುಡ್ಡು ಯಾವ್ದಕ್ಕೆ ಹೋಯ್ತು ಅಂತ ಇವತ್ತಿನವರೆಗೂ ಲೆಕ್ಕ ಕೊಡ್ಲಿಕ್ಕೆ ತಯಾರಿಲ್ಲ. ಕೇಳಿದರೆ ಬರೇ ಸಬೂಬು ಹೇಳ್ತಾರೆ, ನಾವು ಅದಕ್ಕೆ ಖರ್ಚು ಮಾಡೀವಿ, ಇದಕ್ಕೆ ಖರ್ಚು ಮಾಡೀವಿ ಅಂತ. ಉದಾಹರಣೆಗೆ ನಮ್ಮ ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂರು ವರ್ಷದ ಕಟ್ಟಡ ನಿರ್ಮಾಣ ಕಾರ್ಮಿಕರ ಮಕ್ಕಳ ಎಜುಕೇಷನ್ ಹಾಕಿದಂಥ ಅರ್ಜಿಗಳು ಇವತ್ತಿನವರೆಗೂ ಇಳುವರಿ ಆಗಿಲ್ಲ. ಕಾರಣ ಕೇಳಿದರೆ, ಏ ಅದನ್ನು ನಾವು ಆಲ ಇದರಲ್ಲಿ ಚೆಕ್ ಚೆಕ್ ಮಾಡ್ತಾಯಿದ್ದೀವಿ, ಈ ಇದರಲ್ಲಿ ಇನ್ನಲ್ಲಿ ಚೆಕ್ ಮಾಡ್ತಾಯಿದ್ದೀವಿ, ಸಮಯ ಬೇಕು ಸಮಯ ಬೇಕು ಅಂತ ಹೀಗೆ ದೂಡ್ತಾ ಬರ್ತಾ ಇದ್ದಾರೆ. ಮೂರು ಮೂರು ವರ್ಷದ ಸ್ಕಾಲರ್ಶಿಪ್ಪನ್ನು ಕೊಟ್ಟಿಲ್ಲ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರದ್ದು ಅರ್ಜಿ ಹಾಕೋಕ್ಕೂ ಅವಕಾಶ ಕೊಟ್ಟಿಲ್ಲ. ಇಂಥ ಒಂದು ಈ ಕೃತ್ಯದಲ್ಲಿ ಈ ಕಲ್ಯಾಣ ಮಂಡಳಿ ಅಧಿಕಾರಿಗಳು ನಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಕಾರ್ಮಿಕರಿಗೆ ಮಾರಕವಾದಂಥ ಕಾನೂನುಗಳನ್ನು, ಮಾರಕವಾದಂಥ ಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಪೂರಕವಾದಂಥ ಯಾವುದೇ ಸಹಾಯಧನವನ್ನು ನೀಡ್ತಾ ಇಲ್ಲ ಅನ್ನೋದಕ್ಕೆ ಇವತ್ತು ನಮ್ಮ ಮುಂದೆ ನಾವು ಇಲ್ಲಿವರೆಗೂ ಯಾವುದೇ ಸರ್ಕಾರ ಇರಲಿ, ನಮ್ಗೆ ಯಾವುದೇ ಥರವಾದಂಥ ಕಿಟ್ಗಳು ಬೇಕಾಗಿಲ್ಲ ಅಂತ ನಾವು ಅವ್ರ ಹತ್ರ ವಿನಂತಿ ಮಾಡ್ಕೊಂಡಿದ್ವಿ. ನಮಗೆ ನೇರವಾಗಿ ಫಲಾನುಭವಿಗಳಿಗೆ ಆರ್ ಟಿ ಜಿ ಎಸ್ ಮೂಲಕ ಅವ್ರಿಗೆ ಹಣ ಸಂದಾಯ ಮಾಡಿ, ಅವ್ರಿಗೆ ಆರ್ಥಿಕವಾಗಿ ಬಲಾಢ್ಯರಾಗಲಿಕ್ಕೆ ಸಹಕಾರ ನೀಡಿ ಅಂತೇಳಿ ಕಲ್ಯಾಣ ಮಂಡಳಿಯಲ್ಲಿ ವಿನಂತಿ ಮಾಡಿಕೊಂಡ್ರೆ ಅದು ಯಾವಕ್ಕೂ ಗೊಂಜಿಗೂ ಕೂಡ ಕಿವಿಗೊಡದಿರ್ತಕ್ಕಂಥ ಕಲ್ಯಾಣ ಮಂಡಳಿಯ ಅಧಿಕಾರಿಗಳು ಇವತ್ತು ನಮ್ಮ ಏನು immunity power kit, tool kit, safety kit ಅಂತೇಳಿ ಹಲವಾರು ನಮೂನೆಯ ಕಿಟ್ಟುಗಳನ್ನು ಖರೀದಿ ಮಾಡಿ ಕೆಲವೇ ಕೆಲವು ಫಲಾನುಭವಿಗಳಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಉದ್ದೇಶ ಏನಂತ ಹೇಳಿದರೆ, ಫಲಾನುಭವಿಗೆ ನೇರವಾಗಿ ಆರ್ ಟಿ ಜಿ ಎಸ್ ಮಾಡಿದರೆ ಅವ್ರಿಗೆ ಯಾವುದೇ ಥರವಾದಂಥ ಬಕ್ಸಿಸ್ಸು ಅಥವಾ ಲಂಚ ಸಿಗೋದಿಲ್ಲ. ಈ ಕಿಟ್ಗಳು ಖರೀದಿ ಮಾಡಿದರೆ, ಉದಾಹರಣೆಗೆ ವಿಧಾನಸಭೆದೊಳಗೆ ತಾವು ಕೂಡ ಗಮನಿಸಿರ್ಬೋದು, ಇನ್ನೂರ ಅರವತ್ತು ರೂಪಾಯಿ ಸಿಗುವಂಥ ಒಂದು ವಸ್ತುನ ಎರಡು ಸಾವಿರದ ಆರುನೂರು ರೂಪಾಯಿ ಬಿಲ್ ಹಾಕಿ ಕ್ಲೈಮ್ ತೊಗೊಂಡಿರ್ತಕ್ಕಂಥದ್ದನ್ನು ಶಾಸನಸಭೆ ಒಳಗೂ ಕೂಡ ಚರ್ಚೆಗೆ ಬಂದಿದೆ. ಅಂಥವೆಲ್ಲ ಮಾನಗಡಿತನ ಮಾಡಿದರೂ ಕೂಡ ಅದನ್ನು ತಿದ್ಕೊಳ್ಳೋದಕ್ಕೆ ಕಲ್ಯಾಣ ಮಂಡಳಿ ಅಧಿಕಾರಿಗಳು ಮತ್ತು ಸಂತೋಷ್ ಲಾಡ್ ಕಾರ್ಮಿಕ ಮಂತ್ರಿಗಳು ತುತಾರಾಮ್ ಒಪ್ತಾ ಇಲ್ಲ. ಏ ಮಾಡ್ತೀನಿ, ಸರಿ ಮಾಡ್ತೀನಿ, ಇನ್ನೂ ಎರಡು ತಿಂಗಳು ಮೂರು ತಿಂಗಳು ಅಂತ ಹೀಗೆ ದಿನ ದೂಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಯಾವುದನ್ನು ಕೂಡ ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಗಳು ಇಡೀ ರಾಜ್ಯದಲ್ಲೇ ಪ್ರಾಥಮಿಕ ಕೇಂದ್ರಗಳಿದ್ದಾವೆ, ತಾಲೂಕು ಮಟ್ಟದ ಹಾಸ್ಪಿಟ್ಲ್ಗಳಿದ್ದಾವೆ, ಜಿಲ್ಲಾ ಮಟ್ಟದ ಉತ್ತಮವಾದಂಥ ಹಾಸ್ಪಿಟ್ಲ್ಗಳು, ಇ ಎಸ್ ಐ ಹಾಸ್ಪಿಟ್ಲ್ಗಳಿದ್ದಾವೆ. ಅವಕ್ಕೆ ಯಾವಕ್ಕೂ ಪ್ರಾತಿನಿಧ್ಯ ಕೊಡ್ತಾ ಇಲ್ಲ. ಆರೋಗ್ಯ ತಪಾಸಣೆ ಅಂತೇಳಿ ಯಾವುದೋ ಒಂದು ಆದರ್ಶ ಎನ್ನುವ ಹಾಸ್ಪಿಟ್ಲು, ಅದು ಎಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಾಸ್ಪಿಟ್ಲು, ಆ ಹಾಸ್ಪಿಟ್ಲನ್ನ ಟೈಅಪ್ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಹಲವಾರು ರೀತಿಯ ಇವನ್ನ ತಪಾಸಣೆ ಮಾಡ್ತೀವಿ ಅಂತೇಳಿ ಒಬ್ಬ ರೋಗಿಗೆ ಒಂದು ಒಬ್ಬ ರೋಗಿಗೆ ಕಲ್ಯಾಣ ಮಂಡಳಿಯಿಂದ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕ್ಲೈಮ್ ತೊಗೊತಾರೆ. ಅಲ್ಲಿ ಚೆಕಪ್ಗೆ ಹೋದಾಗ ಅವ್ರು ನಮಗೆ ಚೆಕ್ ಮಾಡೋದೇನಂತ ಹೇಳಿದ್ರೆ ಬಿ ಪಿ, ಶುಗರ್, ಅದು ಶುಗರ್ನು ಈ ಡ್ರಾ ಮಾಡ್ಕೊತಾರೆ. ಅದರಲ್ಲಿ ಬ ತುದಿ ಬಟ್ಟನ್ನ ಹೆಚ್ಚಿಬಿಟ್ಟು ಪಿನ್ ಹೊಡೆದು ಬ್ಲಡ್ ಡ್ರಾ ಮಾಡ್ಕೊತಾರೆ. ಶುಗರ್ ನಾರ್ಮಲ್ ಇತ್ತಾ ಗುಳಿಗೆ ಬೇಡ ಅಂತ ಕಳಿಸ್ತಾರೆ. ಶುಗರ್ ಏನಾರು ಅವ್ರಿಗೆ ಕಾಣಿಸ್ಕೊಂತ ನೀವು ಬೆಳಗ್ಗೆ ಆಳೊಟ್ಟಿಗೆ ಒಂದ್ಸಲ ಇಂಥ ಹಾಸ್ಪಿಟ್ಲಿಗೆ ಹೋಗಿ ನೀವು ಚೆಕ್ ಮಾಡ್ಕೊಂಬರ್ರಿ ಅಂತ ಅವ್ರನ್ನ ವಾಪಸ್ ಕಳಿಸ್ತಾರೆ. ಮತ್ತು ಅವ್ರಿಗೆ ಯಾವುದೇ ಥರವಾದಂಥ
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi Colony, Kalaburgi. Mobile number nine zero double six nine zero double six one four ಅಥವಾ eight four seven two three six zero two three nine.